Praise the Lord, praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise the Lord, praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಗನೇ ಮಗಳೇ, ತಪಸ್ಸು ಕಾಲದ ನಾಲ್ಕನೆಯ ದಿನ. ಈ ತಪಸ್ಸು ಕಾಲದ ನಾಲ್ಕನೆಯ ದಿನ ನಾವು ಯೋಚಿಸಬೇಕಾದಂತಹ ಒಂದು ವಿಷಯ. ಮೂರು ದಿನ ಕಳೆಯಿತು. ಈ ಮೂರು ದಿನದಲ್ಲಿ ಹಾಗೂ ಈ ನಾಲ್ಕನೆಯ ದಿನದಲ್ಲಿ ನನ್ನ ಬದಲಾವಣೆ ಏನಾಗಿದೆ? ಈ ನಾಲ್ಕನೆಯ ದಿನದಲ್ಲಿ ನಾನು ಹೇಗೆ ಜೀವಿಸಿದೆನೋ, ಜೀವಿಸುತ್ತಾ ಇದ್ದೇನೆ ಎಂಬುದನ್ನ ಪರಿಶೀಲನೆ ಮಾಡಿಕೊಳ್ಳುವವನೇ ತಪಸ್ಸು ಕಾಲದ ಆಚರಣೆಯಲ್ಲಿ ನಿರತನಾಗಿರುವವನು. Praise the Lord, praise the Lord, praise the Lord. ನಿಜನ ಸುಳ್ಳ? ಸತ್ಯ. ತಪಸ್ಸು ಕಾಲ ಅಂತೇಳಿ ತಪಸ್ಸು ಕಾಲಕ್ಕೆ ಬೂದಿ ಬುಧವಾರಕ್ಕೆ ಪ್ರಾರ್ಥನೆ ಶುರು ಮಾಡಿ, ಉಪವಾಸ ಶುರು ಮಾಡಿ, ತಿರ್ಗಾ ಗುಡ್ ಫ್ರೈಡೆಗೆ, ಈಸ್ಟರ್ಗೆ ಒಮ್ಮೆ ದೇವರನ್ನ ನೋಡಿದರೆ ಪ್ರಯೋಜನ ಇಲ್ಲ. ಪ್ರತಿಯೊಂದು ದಿನ ಕಳೆಯುವಾಗಲೂ ಪ್ರತಿಯೊಂದು ದಿನದಲ್ಲಿಯೂ ನಾನು ಹೇಗೆ ನಿನ್ನೆ ಜೀವಿಸಿದೆ, ನನ್ನಲ್ಲಿ ಯಾವ ಬದಲಾವಣೆ ಬಂದಿತ್ತು, ಅಥವಾ ನಾನಿವತ್ತು ಹೇಗೆ ಜೀವಿಸುತ್ತಾ ಇದ್ದೇನೆ ಎಂಬುವ ಪರಿಶೀಲನೆಗಳೊಂದಿಗೆ ನಾನು ಪಯಣ ಮಾಡಿದರೆ ಮಾತ್ರವೇ ತಪಸ್ಸು ಕಾಲ. ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ದೇವರ ಪ್ರೀತಿಯು, ಶಾಂತಿಯು, ಸಮಾಧಾನವು, ಅನ್ಯೋನ್ಯತೆಯು, ಐಕ್ಯತೆಯು ನಮ್ಮೆಲ್ಲರೊಡನೆ ಇರಲಿ. ಪ್ರಿಯರೇ, ಪ್ರಬೋಧನೆ ಮಾಡುವುದು ಸುಲಭ, ಹೌದಲ್ಲ? ನಿಜ. ಆದರೆ ಅದು ಅನುಸರಿಸುವುದು ತುಂಬಾ ಕಷ್ಟ, ನನಗೂ ಸಹ. ಯಾವೊಬ್ಬ ಪ್ರಬೋಧಕನ ಬೋಧನೆಯು ಆಕರ್ಷಣೆಯಾಗಿರುತ್ತದೆ. ಅದು ಎಲ್ಲಿಯ ತನಕ? ಆ ಪ್ರಬೋಧನೆಯ ಬಾಗಿಲನ್ನು ಬಿಟ್ಟು ಹೊರಬರುವ ತನಕ, ದೇವಾಲಯದ ಹೊಸ್ತಿಲನ್ನು ಬಿಟ್ಟು ಹೊರಬರುವ ತನಕ. ಹೊರಬಂದ ಐದು ನಿಮಿಷಗಳಲ್ಲಿ ಪ್ರಬೋಧನೆ, ಎಂಥ ಪ್ರಬೋಧಕನು ಪ್ರಬೋಧನೆ ಮಾಡಿದರೆ ಅದು ಮರೆತು ಹೋಗ್ತದೆ. ನೋಡಿ, ಎಷ್ಟೋ ಜನ ಇದ್ದಾರೆ, ಕೆಲವರು ಪ್ರಬೋಧಕರನ್ನ ಹಿಂಬಾಲಿಸುವವರನ್ನ ನಾವು ನೋಡ್ತೇವೆ.
ಕೇವಲ ಕೆಲವರು ಫೇವರೆಟ್ ಪ್ರಬೋಧಕರನ್ನ ಇಟ್ಟುಕೊಂಡಿರೋರನ್ನ ನಾವು ನೋಡ್ತೇವೆ. ಇನ್ನು ಕೆಲವರು ಎಲ್ಲ ಪ್ರಬೋಧಕರ ಪ್ರಬೋಧನೆಗಳನ್ನು ಆಲಿಸುವವರನ್ನು ಸಹ ನಾವು ನೋಡ್ತೇವೆ. ಇಲ್ಲಿ ಡಿಫ್ರೆಂಟ್. ಕೆಲವು ಭಾಷಾವಾರು ಪ್ರಬೋಧಕರನ್ನ ನಾವು ನೋಡುತ್ತೇವೆ. ನನಗೆ ತಮಿಳು ಮಾತ್ರವೇ ಇಷ್ಟ, ನನಗೆ ಕನ್ನಡ ಮಾತ್ರವೇ ಇಷ್ಟ, ನನಗೆ ಕೊಂಕಣಿ ಮಾತ್ರವೇ ಇಷ್ಟ, ನನಗೆ ಇಂಗ್ಲಿಷ್ ಮಾತ್ರವೇ ಇಷ್ಟ. ಮಾತನಾಡೋದು ಕನ್ನಡ, ಇರುವುದು ಕನ್ನಡ, ಕರ್ನಾಟಕ ಎಲ್ಲ ಗೊತ್ತು, ಆದರೂ ನನಗೆ ಇದು ಮಾತ್ರ ಇಷ್ಟ, ಈ ಬ್ರದರ್ ಮಾತ್ರ ಇಷ್ಟ, ಈ ಸ್ವಾಮಿಯರ್ ಮಾತ್ರ ಇಷ್ಟ. ಯಾಕೆ? ಅವರು ಮಾತ್ರ ಪ್ರಬೋಧಕರ? ಅವರ ಬಾಯಿಂದ ಬರುವ ಮಾತುಗಳು ಪ್ರಾರ್ಥನೆಗಳು ಮಾತ್ರವೇ ಶಕ್ತವಾದವುಗಳ? ಇಲ್ಲ. ಹಾಗೆ ಎಣಿಸಿ ಪ್ರಾರ್ಥಿಸುವವರು, ಹಾಗೆ ಎಣಿಸಿ ಚಿಂತಿಸುವವನು ದೇವರ ಆತ್ಮರನ್ನ ಪಡೆದವರಲ್ಲ. ಅದು ನಾನು, ನೀವು ಯಾರೇ ಆಗಿರ್ಬೋದು. ಈ ಫೇವರೆಟ್ನ ಹುಡುಕಿ ಹೋಗೋರು ಇಲ್ಲ. ದಿನಾ ಕುಡಿಯೋ ಶರಾಬ್ ಕುಡಿದ್ರೇನೆ ಅವ್ರಿಗೆ ಟೇಸ್ಟ್, ಚೇಂಜ್ ಆದ್ರೆ ಟೇಸ್ಟ್ ಇಲ್ಲ. ಪ್ರಿಯ, ಇದು ತಪ್ಪು ಮನೋಭಾವನೆಯಲ್ಲಿ ಹೇಳ್ತಾ ಇಲ್ಲ ಅಥವಾ ಮತ್ತೊಬ್ಬರನ್ನ ತಪ್ಪಾಗಿ ಚಿಂತಿಸಿ ಹೇಳ್ತಾ ಇರೋದಲ್ಲ. ನಾನು ಆಧ್ಯಾತ್ಮಿಕತೆಯ ಜೀವಿತದಲ್ಲಿ ನನ್ನ ಸ್ವಭಾವಗಳ ಬದಲಾ ಬದಲಾವಣೆಗಳನ್ನ ಯಾವ ರೀತಿಯಾಗಿ ಅಳವಡಿಸಿಕೊಳ್ಳುತ್ತಾ ಇದ್ದೇನೆ, ಬದಲಾಯಿಸಿಕೊಳ್ಳುತ್ತಾ ಇದ್ದೇನೆ ಎಂಬುದನ್ನು ಚಿಂತಿಸುವುದು. ನಾವು ಅದನ್ನು ಹೋಶೇಯ ಗ್ರಂಥದಿಂದ ನಾವು ಸಂದೇಶವನ್ನು ಪ್ರಾರಂಭಿಸಿದೆವು. ಎಷ್ಟು ಜನರಿಗೆ ನೆನಪಿದೆ ಗೊತ್ತಿಲ್ಲ. ನಿನ್ನ ಪಾಪ, ನನ್ನ ಪಾಪ ದ್ರೋಹಗಳೇ ನನ್ನ ಪತನಕ್ಕೆ ಕಾರಣ ಎಂಬುದಾಗಿ ನಾವು ಚಿಂತಿಸಿದೆವು. ಇಂದು ನಾವು ಅದೇ ಹೋಶೇಯನ ಗ್ರಂಥದಲ್ಲಿ ಹದಿನಾಲ್ಕನೆಯ ಅಧ್ಯಾಯದಲ್ಲಿ ನಾವು ಧ್ಯಾನಿಸಿ ಬರುವಾಗ ಮೂರನೆಯ ವಾಕ್ಯ ಹೇಳುತ್ತದೆ, ಅಸ್ಸೀರಿಯದವರ ನಮಗೆ ರಕ್ಷಣೆ ದೊರಕುತ್ತದೆ, ಅಸ್ಸೀರಿಯದವರಿಂದ ನಮಗೆ ರಕ್ಷಣೆ ದೊರಕುತ್ತದೆ. ಅದರಿಂದ ಹೇಳ್ತಾ ಇದ್ದಾನೆ, ನಾವು ಕಾಳಗದ ಕುದುರೆಗಳ ಮೇಲೆ ಇನ್ನೆಂದೂ ಸವಾರಿ ಮಾಡೆವು. ಹೋಶೇಯ ಹೇಳ್ತಾ ಇದ್ರೆ, ದೇವಾ ನನಗೆ ಇದನ್ನೆಲ್ಲ ಬಿಡುಗಡೆ ಪಡಿಸು, ಅಸ್ಸೀರಿಯದವರನ್ನ ಗೆದ್ದಲು ಗೆಲ್ಲಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಆದ್ರಿಂದ ಈಗ ನಾವು ನಿಮ್ಮ ಮುಂದೆ ಪ್ರತಿಜ್ಞೆ ಮಾಡ್ತಾ ಇದ್ದೇವೆ, ಇನ್ನು ಕಾಳಗದ ಕುದುರೆಗಳ ಮೇಲೆ ನಾವು ಸವಾರಿ ಮಾಡೆವು. ನಮ್ಮ ಕೈಗಳು ನಿರ್ಮಿಸಿರುವ ವಿಗ್ರಹಗಳನ್ನು ವೀಕ್ಷಿಸಿ ನೀವೇ ನಮ್ಮ ದೇವರು ಎಂದು ಜಪಿಸೆವು. ಈ ಎರಡೂ ವಿಷಯಗಳನ್ನ ದೇವರ ಮುಂದೆ ಇಟ್ಟು ಪ್ರಾರ್ಥಿಸುತ್ತಾ ಇದ್ದಾನೆ ಹೋಶೇಯ ಇಸ್ರಾಯೇಲ್ ಜನರಿಗಾಗಿ.
ಪ್ರಿಯರೇ, ಈ ವಚನವನ್ನು ನಾವು ಧ್ಯಾನಿಸಬೇಕಾದರೆ ತುಂಬಾ ಆಳವಾಗಿ ಚಿಂತಿಸಬೇಕು. ಇದೇನಿದು, ಈ ಕಾಳಗದ ಕುದುರೆ ಮೇಲೆ ಹೋಗುವುದು ಏನು ಪಾಪವಾಗಿದೆ? ಈ ಕಾಳಗದ ಕುದುರೆ ಮೇಲೆ ಹೋದ್ರೆ ಏನ್ ಪಾಪ? ಏನು ಪಾಪ ಇಲ್ಲ. ಹಸುವಿನ ಮೇಲೆ ಹೋಗ್ಬೋದು, ಕುದುರೆ ಮೇಲೆ ಹೋಗ್ಬೋದು, ಕೆಂಪು ಕುದುರೆ, ಕಪ್ಪು ಕುದುರೆ, ಯಾವ ಕುದುರೆ ಮೇಲೆ ಬೇಕಾ, ಏನು ಪಾಪ ಅದರಲ್ಲಿ? ಅದ್ರಲ್ಲಿ ಯೋಶೆ ಹೇಳ್ತಾ ಇದ್ದಾನೆ, ಕಾಳಗದ ಕುದುರೆಗಳ ಮೇಲೆ ಇನ್ನು ನಾವು ಸವಾರಿ ಮಾಡೆವು. ಕಾಳಗ ಮಾಡ್ಲಿಕ್ಕೆ ನಮಗೆ ಬೇಡ, ಯುದ್ಧ ಮಾಡ್ಲಿಕ್ಕೆ ನಮಗೆ ಬೇಡ. ಇಲ್ಲಿ ನಾವು ಧ್ಯಾನಿಸುವಾಗ ಕಾಳಗದ ಕುದುರೆಗಳ ಮೇಲೆ ನಾವಿನ್ನೂ ಸವಾರಿ ಮಾಡೆವು ಎಂದೇಳುವಾಗ ಇಲ್ಲಿ ಪ್ರಿಯರೇ ಆಲೋಚಿಸಬೇಕು, ಅಹಂಕಾರವೆಂಬ ಕಾಳಗದ ಕುದುರೆ ಮೇಲೆ ನಾನು ಮತ್ತು ನೀವು ಸವಾರಿ ಮಾಡ್ತಾ ಇದ್ದೇವೆ, ಅದನ್ನು ಬಿಟ್ಟು ಬಿಡಬೇಕು. ಕುಯುಕ್ತಿ ಎಂಬ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ, ಅದನ್ನು ಬಿಟ್ಟು ಬಿಡಬೇಕು. ನಾನತ್ವ ಎಂಬ ಸವಾರಿ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ದೂಷಣೆ ಎಂಬ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ವೈರಾಗ್ಯ ಎಂಬ ಸವ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ದುರಾಸೆ ಎಂಬ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ವ್ಯಭಿಚಾರ ಎಂಬ ಸವಾರಿಗಳ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ವಿಗ್ರಹಾರಾಧನೆ ಎಂಬ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ದುಶ್ಚಟಗಳ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ದುರಾಲೋಚನೆಗಳ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ಕೆಟ್ಟತನಗಳ ಮೇಲೆ, ವೈರಾಗ್ಯ ಛಲ ಸಾಧಿಸುವುದರ ಕುದುರೆಗಳ ಮೇಲೆ ನಾವು ಸವಾರಿ ಮಾಡ್ತಾ ಇದ್ದೇವೆ. ತೀರ್ಪು ಕೊಡುವ ಕುದುರೆಗಳ ಮೇಲೆ ನಾವು ಸವಾರಿ ಮಾಡ್ತಾ ಇದ್ದೇವೆ. ಸುಳ್ಳು ಹೇಳುವ ಕುದುರೆಗಳ ಮೇಲೆ ನಾವು ಸವಾರಿ ಮಾಡ್ತಾ ಇದ್ದೇವೆ. ಮುಖ ನೋಡಿ ಮುಖದೂಷಣೆ ಮಾಡುವ ಕುದುರೆಗಳ ಮೇಲೆ ಸವಾರಿ ಮಾಡ್ತಾ ಇದ್ದೇವೆ. ಯೋಚಿಸು ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ, ಇವೆಲ್ಲವೂ ಕಾಳಗದ ಕುದುರೆಗಳಾಗಿದೆ. ಇವೆಲ್ಲವೂ ನಾವು ನಮ್ಮ ಜೀವಿತದ ಪಯಣದಲ್ಲಿ ಇಂತಹ ಕುದುರೆಗಳ ಮೇಲೆ ಕುಳಿತು ನಾವು ದರ್ಪ ಮಾಡಿ ಅಧಿಕಾರ ಮಾಡಿ ನಡೆಯುತ್ತಾ ಇದ್ದೇವೆ. ಈ ಕಾಳಗದ ಈ ಸ್ವಭಾವವೆಂಬ ಈ ಕಾಳಗದ ಕುದುರೆಯ ಮೇಲೆ ಕುಳಿತುಕೊಂಡಾಗ ನಾವು ಏನು ಮಾತನಾಡ್ತೀವಿ, ಎಲ್ಲಿ ಹೋಗ್ತೀವಿ, ಏನೂ ಗೊತ್ತಾಗುದಿಲ್ಲ. ಅಯ್ಯೋ, ನಾನು ಹಾಗೆ ಎಲ್ಲ ಹೇಳಿದ್ದು, ನಾನು ಹೀಗೆ ಎಲ್ಲ ಹೇಳಿದ್ದು, ನೀವು ಹಾಗೆ ತಿಳಿದುಕೊಂಡ್ರೆ ಏನು ಪ್ರಯೋಜನ, ಏನು ಮಾಡೋಕ್ಕಾಗ್ತದೆ, ನಾನೇನು ಮಾಡ್ಲಿಲ್ಲಪ್ಪ. ಮಾಡುವುದೆಲ್ಲ ಮಾಡಿ, ಬೆಂಕಿಯೆಲ್ಲ ಹತ್ತಿಸಿ ನಾಶ ಮಾಡಿ, ಎಲ್ಲ ಕಾಳಗ ಮಾಡಿ, ಯುದ್ಧ ಮಾಡಿ ಮುಗಿಸಿದ ಬಳಿಕ ನನಗೂ ಅದಕ್ಕೂ ಸಂಬಂಧವೇ ಇಲ್ಲ, ನಾನಾಗಿ ಎಣಿಸಲೇ ಇಲ್ಲ, ನೀವಾಗಿ ಎಣಿಸಿದರೆ ನಾನೇನು ಮಾಡೋದು ಎಂಬ ಪ್ರಸಂಗವನ್ನ ನಾವು ನೋಡುತ್ತಾ ಇದ್ದೇವೆ. ಕಾಳಗದ ಕುದುರೆಯ ಮೇಲೆ ಸವಾರಿ. ನಾವು ಯಾವ ವಿಧವಾದ ಲೋಕದ ದೇವ ಪರಲೋಕದ ವಿಷಯದಲ್ಲಿ ಯಾವಾಗ ಪರಲೋಕದ ವಿಷಯದಲ್ಲಿ ವಿರುದ್ಧವಾಗಿ ನಾವು ಜೀವಿಸುತ್ತೇವೋ ಅದೆಲ್ಲವೂ ಕಾಳಗದ ಕುದುರೆಯ ಮೇಲೆ ನಾವು ಸವಾರಿ ಮಾಡುತ್ತೇವೆ.
ಹೌದು ನನ್ನ ಸಹೋದರನೇ ಸಹೋದರಿಯೇ, ನಮ್ಮಲ್ಲಿರುವಂತಹ ಈ ಅಹಂಕಾರ, ಅಹಂಭಾವ, ನಾನತ್ವ, ದ್ವೇಷ, ಮತ್ಸರ, ಅಗೆತನ, ಸುಳ್ಳು, ವ್ಯಭಿಚಾರ, ದೂಷಣೆ, ಕುಯುಕ್ತಿ, ತೀರ್ಪು ಇವೆಲ್ಲವೂ ಕಾಳಗದ ಕುದುರೆಗಳಾಗಿದೆ. ನಮ್ಮ ಜೀವಿತದ ಪಯಣದಲ್ಲಿ ಅವುಗಳ ಮೇಲೆ ಕುಳಿತು ದರ್ಪ ಮಾಡುತ್ತಾ, ದೇವರಿಗೆ ವಿರುದ್ಧವಾಗಿ ಜೀವಿಸುತ್ತಾ, ನಾವು ಪಾಪ ಕಟ್ಟಿಕೊಳ್ಳುತ್ತಾ, ವಶಾಯಿನಿ ಹೇಳುವಂತೆ ನನ್ನ ಪಾಪ ನನ್ನ ಪಾಪ ದ್ರೋಹಗಳೇ ನನಗೆ ಪತನಕ್ಕೆ, ನನ್ನ ಪತನಕ್ಕೆ ಕಾರಣ, ನನ್ನ ಪತನಕ್ಕೆ ಕಾರಣ. ಪ್ರಿಯರೇ, ನಾವು ನಾವು ಇವತ್ತು ತಪಸ್ಸು ಕಾಲದ ಜೀವಿಸ್ತಾ ಇದ್ದೇವೆ. ಹೇಗೆ ಜೀವಿಸ್ತಾ ಇದ್ದೇನೆ? ಈ ನಾಲ್ಕನೇ ದಿನದ ತಪಸ್ಸು ಕಾಲದ ಜೀವನ ಹೇಗಿದೆ? ಲಕಾಕಿ ಬೆಳಗಿನಿಂದ ಎಷ್ಟು ಜನ ಸುಳ್ಳು ಹೇಳಿಲ್ಲ, ಎಷ್ಟು ಜನ ದೇವರಿಗೆ ವಿರುದ್ಧವಾಗಿ ನಡೆಯಲಿಲ್ಲ, ಎಷ್ಟು ಜನ ಕುಟುಂಬದಲ್ಲಿ ವಿರುದ್ಧವಾಗಿ ನಡೆಯಲಿಲ್ಲ, ಗಂಡನಿಗೆ ವಿರುದ್ಧವಾಗಿ, ಹೆಂಡತಿಗೆ ವಿರುದ್ಧವಾಗಿ, ಹೆತ್ತವರಿಗೆ ವಿರುದ್ಧವಾಗಿ ಮಾಡುವ ಕೆಲಸದಲ್ಲಿ ಅಥವಾ ಮಾತನಾಡುವ ಮಾತಿನಲ್ಲಿ, ಚಿಂತನೆಯಲ್ಲಿ ಎಷ್ಟು ಜನ ಪ್ರಾಮಾಣಿಕರಾಗಿ ಜೀವಿಸಿದ್ದೇವೆ? ಲೆಕ್ಕ ಹಾಕಿ ಚಿಂತಿಸಿ ಅಲ್ಲ. ನಾನು ನಿನ್ನೆ ಒಂದು ಆಡ್ ಕೊಟ್ಟಿದ್ದೆ ಫೇಸ್ಬುಕ್ ಅಲ್ಲಿ. ನಿಮ್ಮ ಊರುಗಳಿಗೆ ನಿಮ್ಮ ಊರುಗಳಲ್ಲಿ ಧ್ಯಾನ ಬೇಕಾದರೆ ನಾವು ನಿಮ್ಮ ಊರುಗಳಲ್ಲಿ ಧ್ಯಾನವನ್ನು ನಡೆಸಿಕೊಡುತ್ತೇವೆ, ಉಚಿತವಾಗಿ ಧ್ಯಾನವನ್ನು ನಡೆಸಿಕೊಡುತ್ತೇವೆ. ಯಾವ ವಿಧವಾದಂತಹ ಸವಲತ್ತು ನಮಗೆ ಯಾವುದೇ ವಿಧವಾದಂತಹ ಕಂಡೀಷನ್ಸ್ಗಳಿಲ್ಲ. ನಿಮ್ಮ ವಿಚಾರಣೆಯ ಗುರುಗಳ ಬಳಿಯಲ್ಲಿ ಕೇಳಿ ನೀವು ಅನುಮತಿಯನ್ನು ಪಡೆದುಕೊಂಡಿದ್ದೆ ಆದರೆ ನಿಮ್ಮ ವಿಚಾರಣೆಗೆ ಬಂದು ನಾವು ಒಂದು ದಿನ, ಎರಡು ದಿನ, ಮೂರು ದಿನ ಧ್ಯಾನವನ್ನ ಉಚಿತವಾಗಿ ನಡೆಸಿಕೊಡಲಾಗುತ್ತದೆ ಎಂಬುದಾಗಿ. ಯಾಕೆ ಇವತ್ತು ನಾವು ನೋಡ್ಬೇಕಾದ್ರೆ ಫಿಕ್ಸಿಂಗ್ ಇರ್ತದೆ. ಎಷ್ಟೋ ಧ್ಯಾನಗಳಲ್ಲಿ ಐವತ್ತು ಸಾವಿರ ಕೊಡಬೇಕು, ಇಪ್ಪತ್ತೈದು ಸಾವಿರ ಕೊಡಬೇಕು, ಒಂದು ಲಕ್ಷ ಕೊಡಬೇಕು, ಎರಡು ಲಕ್ಷ ಕೊಡಬೇಕು ಎಂಬುದಾಗಿ ಧ್ಯಾನ ಫಿಕ್ಸಿಂಗ್. ಆದ್ರೆ ಇಲ್ಲಿ Swargiya Yathreಯಲ್ಲಿ ನಾವು ದೇವರನ್ನ ಕಂಡುಕೊಳ್ಳಲು ಯತ್ನಿಸುತ್ತಿರುವ ಕಾರಣ, ದೇವರನ್ನ ಕಂಡುಕೊಳ್ಳಲು ಆಶಿಸುವ ಕಾರಣ, ದೇವರು ಯಾರು ಎಂಬುದನ್ನು ತಿಳಿದುಕೊಂಡ ಕಾರಣ ಪ್ರತಿಯೊಬ್ಬರು ದೇವರ ವಾಕ್ಯವನ್ನು ಆಲಿಸಬೇಕು, ಪರಿವರ್ತನೆ ಹೊಂದಬೇಕು, ದೇವರನ್ನು ಹಿಂಬಾಲಿಸಬೇಕೆಂಬ ಉದ್ದೇಶದಿಂದ ಉಚಿತವಾಗಿ ದೇವ ಯೇಸು ಸ್ವಾಮಿ ಹೇಳ್ತಾರೆ, ನಿಮಗೆ ಎರವಲಾಗಿ ಕೊಡಲ್ಪಟ್ಟಿದೆ, ನೀವು ಎರವಲಾಗಿ ಕೊಡಿ. ಎಷ್ಟು ಜನ ಸದುಪಯೋಗ ಪಡಿಸಿಕೊಳ್ತಾರೆ ಗೊತ್ತಿಲ್ಲ. ಇನ್ನು ಎಷ್ಟು ಜನ ಅಯ್ಯೋ ಇವ್ರು ಕೇಳ್ತಾ ಇದ್ರಲ್ಲ ಯಾರು ಕೊಡ್ತಾರೆ ಅಂತ ಹೇಳ್ತಾರೆ, ಎಷ್ಟು ಗೊತ್ತಿಲ್ಲ. ಹೌದಲ್ಲ ಜಯಕುಮಾರಿ? ಚಿಂತಿಸಬೇಕು, ಚಿಂತಿಸಬೇಕು. ಪ್ರಿಯ, ತಪಸ್ಸು ಕಾಲ ಎಂಬುದು ನಮ್ಮನ್ನ ನಾವು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳುವುದಕ್ಕೆ. ಬರೀ ಕೇವಲ ಈ ನಲವತ್ತು ದಿನಗಳು ತಪಸ್ಸು ಕಾಲವಲ್ಲ, ಜೀವನವಿಡೀ ತಪಸ್ಸು ಕಾಲವಾಗಬೇಕು, ಜೀವನವಿಡೀ ಪಶ್ಚಾತ್ತಾಪ ಕಾಲವಾಗಬೇಕು. ಪ್ರತಿದಿನ ಸಂಜೆ ನನಗೆ ಒಂದು ತಪಸ್ಸು ಕಾಲವಾಗಬೇಕು.
ತಪಸ್ಸು ಕಾಲವಾಗಬೇಕು. ಕಾಳಗದ ಕುದುರೆಗಳಿಂದ ಸವಾರಿಯನ್ನು ನಾವು ನಿಲ್ಲಿಸಬೇಕು. ಹೊಸ ವ್ಯಕ್ತಿಗಳಾಗಿ ನಾವು ಮಾರ್ಪಾಡಾಗಬೇಕು. ಹೊಸ ಮನುಷ್ಯರಾಗಿ ನಾವು ಮಾರ್ಪಾಡಾಗಬೇಕು. ನಮ್ಮ ಮಾತು ಬದಲಾವಣೆ, ನಮ್ಮ ನುಡಿ ಬದಲಾವಣೆ, ನಮ್ಮ ನೋಟ ಬದಲಾವಣೆ, ಇವೆಲ್ಲವೂ ಬದಲಾವಣೆ ಆಗಬೇಕು. ಎರಡನೇದಾಗಿ ಹೋಶೇಯ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾ ಇದ್ದಾನೆ? ನಮ್ಮ ಕೈಗಳು ನಿರ್ಮಿಸಿರುವ ವಿಗ್ರಹಗಳನ್ನು ವೀಕ್ಷಿಸಿ ನೀವೇ ನಮ್ಮ ದೇವರು ಎಂದು ಜಪಿಸೆವು. Praise the Lord, praise the Lord, praise the Lord. ಹೌದು, ದೇವರ ಮುಂದೆ ಪಶ್ಚಾತ್ತಾಪಕ್ಕೆ ಒಳಗಾಗ್ತಾ ಇದ್ದಾನೆ. ಅವರ ಕೈಗಳೇ ನಿರ್ಮಿಸಿಕೊಳ್ತಾ ಇದ್ದೆ. ಅವ್ರು ಹೇಳ್ತಾರೆ, ನಮ್ಮ ಕೈಗಳು ನಿರ್ಮಿಸಿದಂತ ವಿಗ್ರಹಗಳನ್ನು ನಾವು ದೇವರೆಂದು ಜಪಿಸುವುದಿಲ್ಲ. ಅಂದ್ರೆ ಅಷ್ಟು ಕಾಲದವರೆಗೆ ಅವರು ದೇವರೆಂದು ಜಪಿಸ್ತಾ ಇದ್ರು. ನಮ್ಮ ಜಯಕುಮಾರಿಯ ಊರಿನಲ್ಲಿ ನೀವು ನೋಡುವುದಾದ್ರೆ, ಹ್ಮ್ ಹಲವು ವರ್ಷಗಳ ಹಿಂದಿನ ಒಂದು ಚಿಂತನೆಯನ್ನು ನೋಡುವುದಾದರೆ, ಶಿಕಾರಿಪುರದಲ್ಲಿ ಒಂದೊಂದು ಮನೆಗಳಲ್ಲಿ ಹೋಗುವಾಗ, ಪ್ರಾರ್ಥನೆಗೆ ಹೋಗುವಾಗ ಸುಮಾರು ಏಳು ಎಂಟು ವರ್ಷಗಳ ಹಿಂದೆ, ಎಂಟು ಒಂಬತ್ತು ವರ್ಷಗಳಾಯಿತು ಅಂತ ಕಾಣುತ್ತೆ, ಒಂಬತ್ತು ಹತ್ತು ವರ್ಷಗಳ ಹಿಂದೆ ಒಂದೊಂದು ಮನೆಯಲ್ಲಿ ಹೋಗುವಾಗ ಭಯಂಕರವಾದ ನೋಟ, ದೊಡ್ಡ ದೊಡ್ಡ ಚೀಲಗಳು, ಆ ಚೀಲದ ಮೇಲೆ ಬಟ್ಟೆಯ ಮೂಟೆಗಳು, ಆ ಬಟ್ಟೆಯ ಮೂಟೆಗಳ ಮೇಲೆ ಕುಂಕುಮಗಳು, ಅರಿಶಿನಗಳು, ಭಯಂಕರ, ಅದು ನೋಡುವುದಕ್ಕೆ ಭಯವಾಗ್ತಾ ಇತ್ತು. ಬಟ್ಟೆಗಳನ್ನು ಆರಾಧಿಸ್ತಾ ಇದ್ರು. ಹೌದಲ್ಲಮ್ಮ ಜಯಕುಮಾರಿ, ಯಾವುದು ನಿಜನ ಸುಳ್ಳ? ಇವತ್ತು ನೀವು ಲೈವಲ್ಲಿ ಇದ್ದೀರಿ, ಇವತ್ತು ನೀವು ಯೇಸುವನ್ನ ಕಂಡುಕೊಂಡಿದ್ದೀರಿ, ಯೇಸುವನ್ನ ಇವತ್ತು ನೀವು ಪ್ರೀತಿಸ್ತಾ ಇದ್ದೀರಿ, ಯೇಸು ಸ್ವಾಮಿಯಿಂದ ಮಹತ್ತರವಾದಂತಹ ಕೃಪೆಯನ್ನು ಪಡೆದುಕೊಂಡಿದ್ದೀರಿ. ತಮ್ಮ ಕೈಗಳಿಂದ ಮಾಡಿಕೊಂಡ ವಿಗ್ರಹಗಳು, ನಾವು ನಾವಾಗಿಯೇ ನಿರ್ಮಿಸಿಕೊಂಡ ವಿಗ್ರಹಗಳು, ಮರವನ್ನ, ಮರದ ತುಂಡನ್ನ, ಇಟ್ಟಿಗೆಯನ್ನ, ಮಣ್ಣನ್ನ, ಸಿಕ್ಕ ವಸ್ತುಗಳನ್ನ ವಿಗ್ರಹ ಮಾಡಿಸಿಕೊಂಡು ನೀನೇ ದೇವರು ಎಂಬುದಾಗಿ ಆರಾಧಿಸುತ್ತಿದ್ದರು ಅಂದು ಇಸ್ರಾಯೇಲರು. ಅದಕ್ಕಾಗಿ ಹೋಶೇಯ ದೇವರ ಮುಂದೆ ಹೇಳ್ತಾ ಇದ್ದಾರೆ, ನಾವು ಅಯ್ಯಯ್ಯಪ್ಪ, ಇಲ್ಲ ಇಲ್ಲ, ಇನ್ನು ನಮ್ಮ ಕೈಗಳಿಂದ ನಾವು ಮಾಡಿದಂತ ವಿಗ್ರಹಗಳ ಮುಂದೆ ಹೋಗಿ ನಾವು ಜಪ ಮಾಡುವುದಿಲ್ಲ, ಪ್ರಾರ್ಥನೆ ಮಾಡುವುದಿಲ್ಲ. ಇವತ್ತು ಒಂದು ನಿಂಬೆಹಣ್ಣಾದ್ರೂ ಅದಕ್ಕೂ ಜಪ ಮಾಡ್ತಾರೆ. ಒಂದೊಂದಕ್ಕೂ ಇವತ್ತು ನಾವು ನೋಡ್ತೀವಿ ವಿಗ್ರಹಾರಾಧನೆ. ವಿಗ್ರಹಾರಾಧನೆಯಲ್ಲಿ ಎರಡು ವಿಧ. ಒಂದು, ನಾನು ಯಾವುದಕ್ಕೆ ಗುಲಾಮನಾಗಿ ಒಂದನ್ನು ಹಿಡಿದುಕೊಂಡಿದ್ದೇನೋ ಅದು ವಿಗ್ರಹ. ಎರಡನೇದು, ನಾನು ಯಾವುದನ್ನು ಆಯ್ಕೆ ಮಾಡಿ ಪೂಜೆ ಮಾಡ್ತೇನೋ ಅದು ವಿಗ್ರಹ.
ನಾನು ಅತಿಯಾಗಿ ಕುಡಿದು ಜೂಜ್ ಕುಡಿತಕ್ಕೆ ನಾನು ಗುಲಾಮನಾಗಿದ್ದರಿಂದ ಕುಡಿತ ನನಗೆ ಗುಲಾ ನನಗೆ ವಿಗ್ರಹ. ಅಡಿತ ಅಧಿಕವಾಗಿ ನಾನು ಯಾವುದೋ ಒಂದು ದೂರ ಡ್ರಗ್ಸ್ಗಳಿಗೆ ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗಿ ಅದನ್ನು ಬಿಡಕ್ಕೆ ನನಗೆ ಹೊರಗೆ ಬರಕ್ಕಾಗ್ತಿಲ್ಲ ಅಂದ್ರೆ ಅದು ವಿಗ್ರಹ. ಯಾವುದೋ ಒಂದು ಸ್ತ್ರೀಯನ್ನ ಯಾವುದೋ ಒಂದು ಪುರುಷನನ್ನ ಸ್ವಂತವಾಗಿಸಿಕೊಂಡು ಅವರಿಂದ ಅವಳಿಂದ ಹೊರಗೆ ಬರಲಾಗದಿದ್ದರೆ ಅದು ವಿಗ್ರಹ. ವಿಗ್ರಹ. ನಾನು ಯಾವುದಕ್ಕೆ ಸೋಲುತ್ತೇನೆ ಅದೆಲ್ಲವೂ ವಿಗ್ರಹವೇ. ನೀನು ನಿನಗೆ ದೇವರು ಕೊಟ್ಟ ಹೆಂಡತಿಯನ್ನು ಗಂಡನನ್ನು ಅತೀವವಾಗಿ ದೇವರಿಗಿಂತ ಹೆಚ್ಚಾಗಿ ನೀನು ಪ್ರೀತಿಸಿದರೆ ಅದು ವಿಗ್ರಹ. ನಿನಗೆ ಕೊಡುವವರನ್ನೇ ಪ್ರೀತಿಸಿ ಅವರೇ ದೇವರು, ನನಗೆ ಎಲ್ಲವನ್ನು ಮಾಡಿದವರು ದೇವರು, ಇವರು ದೇವರು ದೇವರು ಎಂದು ಹೇಳಿದರೆ ಅವರು ನಿನಗೆ ವಿಗ್ರಹ. ಯಾವುದಕ್ಕೆ ನೀನು ಮತ್ತು ನಾನು ಸೋತು ಜೀವಿಸುತ್ತೇವೆ ಅದೆಲ್ಲವೂ ವಿಗ್ರಹವೇ. ಕೈಯಲ್ಲಿರುವಂತಹ ನೋಟು, ಕೈಯಲ್ಲಿರುವಂತಹ ನಾಣ್ಯ ನೆಲಕ್ಕೆ ಬೀಳುವಾಗ ಅದನ್ನು ತೆಗೆದುಕೊಂಡು, ಒಮ್ಮೆ ತೆಗೆದುಕೊಂಡು ಈಗ ನೀನು ಕಣ್ಣಿಗೆ ಹಚ್ಚಿಕೊಂಡರೆ ಅದು ವಿಗ್ರಹ. ದೇವರನ್ನು ಕೊಟ್ಟಿದ್ದು ಹಣವನ್ನು ಕೊಟ್ಟಿದ್ದು ನಿನಗಾಗಿ ನನಗಾಗಿ, ಜೀವನ ನಡೆಸುವುದಕ್ಕಾಗಿ. ಇವತ್ತು ನಾವು ನೋಡೋದ ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳುವುದಾದರೆ ಅನೇಕ ವಿಗ್ರಹಗಳು ನಮ್ಮ ವಿಗ್ರಹ ಆರಾಧನೆಗಳು ನಮ್ಮ ಮುಂದೆ ಇದೆ. ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಇವರೇ ಇವರೇ ಎಂದು ಹೇಳುವುದಾದರೆ ಅದು ವಿಗ್ರಹ. ದೇವರಿಗಿಂತ ಅತಿಯಾದದ್ದು ಯಾವುದಿಲ್ಲ, ವಿಗ್ರಹ. ಚಿಂತಿಸಿ ಪ್ರಿಯರೇ, ಕಾಳಗದ ಕುದುರೆಯ ಮೇಲೆ ಸವಾರಿ ಮಾಡುತ್ತಾ ನಾವೇ ನಿರ್ಮಿಸಿಕೊಂಡಂತಹ ವಿಗ್ರಹಗಳು ಎಷ್ಟಿದೆ. ಕುಳಿತುಕೊಳ್ಳಿ, ಒಂದು ಪೇಪರ್ನ ತೆಗೆದುಕೊಳ್ಳಿ, ಬರೀರಿ ನಿಮ್ಮ ವಿಗ್ರಹಗಳನ್ನ. ಇಂದು ನೀವು ಯಾವುದನ್ನೆಲ್ಲ ಅತಿಯಾಗಿ ಪ್ರೀತಿಸುತ್ತೀರಾ ಅದನ್ನೆಲ್ಲವನ್ನ, ಆ ವ್ಯಕ್ತಿಗಳನ್ನ, ಆ ವಸ್ತುಗಳನ್ನ, ಎಲ್ಲ ಚಟಗಳನ್ನ ಬರೀರಿ. ನಿನ್ನೆ ದಿನದ ಧ್ಯಾನ ಕೇಳಿದ್ರಲ್ಲ, ಹಾ, ಒಂದೊಂದು ದಿನಕ್ಕೆ ಒಂದೊಂದು ವಿಭಿನ್ನತೆಯನ್ನು ನೀವು ಕಾಣಲು ಸಾಧ್ಯ. ಬರೀರಿ ನಿಮ್ಮ ವಿಗ್ರಹಗಳಾಗಿದೆ, ಯಾವುದು ಯಾವುದು ನಿಮ್ಮ ಮುಂದೆ ವಿಗ್ರಹಗಳಾಗಿದೆ, ಯಾವುದನ್ನು ನಿಮ್ಮ ವಿಗ್ರಹಗಳಾಗಿ ಮಾರ್ಪಡಿಸಿಕೊಂಡಿದ್ದೀರಿ ಎಂಬುದಾಗಿ ಈ ಧ್ಯಾನವನ್ನ ಮತ್ತೊಮ್ಮೆ ಆಲಿಸಿ ನೀವು ಬರೀರಿ. ಅವುಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಪ್ರಾರ್ಥಿಸಿರಿ. ತಪಸ್ಸು ಕಾಲ ಮುಗಿಯುವವರೆಗೂ ಅದನ್ನ ತೆಗೆದು ಹಾಕಬೇಡಿರಿ. ಟಿಕ್ ಮಾರ್ಕ್ ಮಾಡಿ. ನಿನ್ನ ಕುಟುಂಬವನ್ನು ಪ್ರೀತಿಸುವುದಕ್ಕೆ ಬದಲಾಗಿ ಇನ್ನೊಂದು ಕುಟುಂಬವನ್ನು ನೀನು ಹೆಚ್ಚಾಗಿ ಪ್ರೀತಿಸಿದ್ರೆ ಅದು ವಿಗ್ರಹ. ನಿನ್ನ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳನ್ನು ಪ್ರೀತಿಸುವುದಕ್ಕಿಂತ ಅತಿಯಾಗಿ ನೀನು ಇತರರನ್ನ ಪ್ರೀತಿಸಿದರೆ ವಿಗ್ರಹ. ನಿನ್ನ ಗಂಡನಿಗೆ ಕೊಡುವ ಸ್ಥಾನವನ್ನು ಕೊಡದೆ ನಿನ್ನ ಗಂಡನಿಗಿಂತ ಹೆಚ್ಚಿನ ಸ್ಥಾನವನ್ನ ನಿನ್ನ ಒಡ ಹುಟ್ಟಿದವರಿಗೆ ಪರರಿಗೆ ಕೊಡುವುದಾದರೆ ವಿಗ್ರಹ. ನಿನ್ನ ಹೆಂಡತಿಗೆ ಕೊಡುವ ಸ್ಥಾನವನ್ನು ನೀನು ಪರರಿಗೆ ಕೊಡುತ್ತಾ ಮಾಡಿದರೆ ಅದು ವಿಗ್ರಹ. ನಿನ್ನ ಹೆತ್ತ ತಂದೆ ತಾಯಿಂದಿರಿಗೆ ಕೊಡುವ ಸ್ಥಾನವನ್ನು ಬಿಟ್ಟು ಪಕ್ಕದ ಮನೆಯವರು ನೋಡಿ, ಅಯ್ಯೋ ಆ ಅಂಕಲ್ ಎಷ್ಟು ಒಳ್ಳೆಯವರು, ಆ ಹೆಂಡತಿ ಒಳ್ಳೆಯವರೆಂದು ಪರ ತಂದೆ ತಾಯಿಯನ್ನು ನೀನು ಪ್ರೀತಿಸಿ ಅವರನ್ನು ಗೌರವಿಸಿ ನಿನ್ನ ತಂದೆ ತಾಯಿಯನ್ನು ತಿರಸ್ಕರಿಸಿದರೆ ಅದು ವಿಗ್ರಹ.
ಚಿಂತಿಸಿ. ಈ ತಪಸ್ಸು ಕಾಲದಲ್ಲಿ ಬದಲಾವಣೆಗಾಗಿ ಪ್ರಾರ್ಥಿಸಿ, ಪ್ರಾರ್ಥಿಸಿ, ಬದಲಾವಣೆಗಾಗಿ ಪ್ರಾರ್ಥಿಸಿ.